ದೇಶಮುಖ್, ದೈಹಿಕ ಪ್ರೌಢಶಾಲೆ, ನಾರಾಯಣಪುರ್. ಮಕ್ಕಳಾದ ನಾವು ಅಂಕಿಗಳಲ್ಲಿ ಯಾರು ಮಹಾರಾಜ ಎಂಬ ಶೀರ್ಷಿಕೆ ನಾಟಕವನ್ನು ಮಾಡಲಿದ್ದೇವೆ. ಈ ನಾಟಕದ ಮಾರ್ಗದರ್ಶಕರು ಗಣಿತ ಶಿಕ್ಷಕರಾದ ಗುರು ಸರ್.
ಏ ನಿಲ್ಲಿ ನಿಲ್ಲಿ, ಯಾವ ಕಾರಣಕ್ಕಾಗಿ ಜಗಳ ಆಡ್ತಾ ಇದ್ದೀರಾ?
ಓಹೋ, ನಾವು ಅಂಕಿಗಳು ನಮ್ಮಲ್ಲಿ ಯಾರು ಮಹಾರಾಜ ಎಂಬ ವಿಷಯದ ಬಗ್ಗೆ ಚರ್ಚೆ ನಡೆದಿದೆ.
ಹೌದಾ? ಈ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವ ಅಧಿಕಾರ ಯಾರಿಗಿದೆ? ಆಮೇಲೆ ಯೋಚಿಸೋಣ. ಒಬ್ಬೊಬ್ಬರಾಗಿ ನಿಮ್ಮ ಅಂಕಿಗಳ ಮಹತ್ವವನ್ನು ಹೇಳುತ್ತಾ ಬನ್ನಿ.
ನನ್ನ ಹೆಸರು ಗಜಪ್ಪ. ನನ್ನ ಸಂಖ್ಯೆ ಒಂದು. ನಮ್ಮ ದೇಹದಲ್ಲಿರುವ ಒಂದೇ ತಲೆ. ಆನೆಗೆ ಇರುವುದು ಒಂದೇ ಕಣ್ಣಿಲು. ಸಾಮಾನ್ಯವಾಗಿ ವಾಹನಗಳಿಗೆ ಇರುವುದು ಒಂದೇ ಸ್ಟೇರಿಂಗ್. ನಮಗೆ ನಮಗೆ ಸೂರ್ಯ ಒಬ್ಬ, ಚಂದ್ರ ಒಬ್ಬ. ಜನನ ಒಂದು, ಮರಣ ಒಂದು. ದಿನ ಒಂದು ದಿನಕ್ಕೆ ಹಗಲು ಒಂದು, ರಾತ್ರಿ ಒಂದು. ನಮಗೆ ಸೂರ್ಯ ಒಬ್ಬ, ಚಂದ್ರ ಒಬ್ಬ. ಅಮೀಬಾಗೆ ಇರುವುದು ಒಂದೇ ಜೀವಕೋಶ. ಆದರೆ ಈ ಸಿಂಹಾಸನ ನಮಗೆ ಬೇಕು.
ನಿಲ್ಲು ನಿಲ್ಲು, ನಿನಗಿಂತ ದೊಡ್ಡವಳು ನಾನು. ನನ್ನ ಹೆಸರು ಅರಳಿ. ನನ್ನ ಸಂಖ್ಯೆ ಎರಡು. ನನಗೆ ಕಿವಿ ಎರಡು, ಕಣ್ಣು ಕೈ ಎರಡು, ಕಾಲು ಎರಡು, ತುಟಿ ಎರಡು. ವಿಮಾನಕ್ಕೆ ಎರಡು ರೆಕ್ಕೆಗಳು, ಆನೆಗೆ ಎರಡು ಕಿವಿಗಳು, ಕಣ್ಣಿನ ರೆಪ್ಪೆಗಳು ಎರಡು. ಆದ್ದರಿಂದ ನಾನೇ ಶ್ರೇಷ್ಠ. ನನಗೆ ಈ ಸಿಂಹಾಸನ ಬೇಕು.
ನಿಲ್ಲು ನಿಲ್ಲು, ನಿನಗಿಂತ ದೊಡ್ಡವಳು ನಾನು. ನನ್ನ ಹೆಸರು ಗೌಸಿಯ. ನನ್ನ ಸಂಖ್ಯೆ ಮೂರು. ಶಿವನಿಗೆ ಕಣ್ಣು ಮೂರು, ವಿಭೂತಿಗೆ ಮೂರು ಗೆರೆಗಳು, ತ್ರಿಭುಜದ ಬಾಹುಗಳು ಮೂರು, ಕೋನಗಳು ಮೂರು, ನೀರಿನ ಪರಿಮಾಣಗಳು ಮೂರು, ಕಾಲಗಳು ಮೂರು, ಆಟೋಚಕ್ರಗಳು ಮೂರು, ತ್ರಿಪದಿಗಳ ಸಾಲುಗಳು ಮೂರು. ಅದಕ್ಕೆ ಈ ಸಿಂಹಾಸನ ನನಗೆ ಬೇಕು.
ನಿಲ್ಲು ನಿಲ್ಲು, ನಿನಗಿಂತ ನಾನೇ ದೊಡ್ಡವಳು. ನನ್ನ ಸಂಖ್ಯೆ ನಾಲ್ಕು. ನನ್ನ ಹೆಸರು ಹರಿ. ಸಿಂಹಾಸನದ ಕಾಲುಗಳು ನಾಲ್ಕು, ವೇದಗಳು ನಾಲ್ಕು, ಕಾಲಗಳು ನಾಲ್ಕು, ಚತುರ್ಭುಜದ ಬಾಹುಗಳು ನಾಲ್ಕು, ಮಂಚಕ್ಕೆ ನಾಲ್ಕು ಕಾಲುಗಳು ಇರುತ್ತವೆ. ಅದಕ್ಕೆ ನಾನೇ ಶ್ರೇಷ್ಠ. ಈ ಸಿಂಹಾಸನ ನನಗೆ ಬೇಕು.
ನಿಲ್ಲು, ನಿನಗಿಂತ ನಾನು ದೊಡ್ಡವನು. ನನ್ನ ಹೆಸರು ವೀರೇಶ್. ನನ್ನ ಸಂಖ್ಯೆ ಐದು. ಕೈಬೆರಳು ಐದು, ಪಾಂಡವರು ಐದು, ಪಂಚಭುಜಾಕೃತಿಯಲ್ಲಿ ಬಾಹುಗಳು ಐದು, ಶಂಖಗಳು ಐದು, ಕೋನಗಳು ಐದು, ಆಹಾರದಲ್ಲಿರುವ ಪೋಷಕಾಂಶ ಐದು, ಶಾಸಕರ ಅಧಿಕಾರ ಅವಧಿ ಐದು ವರ್ಷ. ಹಾಗಾಗಿ ಈ ಸಿಂಹಾಸನ ನನಗೆ ಬೇಕು.
ನಿಲ್ಲು, ನಿನಗಿಂತ ನಾನು ದೊಡ್ಡವಳು.
ನನ್ನ ಹೆಸರು ಪಲ್ಲವಿ. ನನ್ನ ಸಂಖ್ಯೆ ಆರು. ತೂತುಗಳು ಆರು, ಕೋನಗಳು ಆರು, ಬತ್ತಿಗೆ ಚಕ್ರಗಳು ಆರು. ಸಾಮಾನ್ಯವಾಗಿ ಸೊಳ್ಳೆಗಳಿಗೆ ಆರು ಕಾಲುಗಳು. ಷಡ್ಭುಜಕ್ಕಿರುವ ಬಾಹುಗಳು ಆರು, ಕೋನಗಳು ಶೃಂಗಗಳು ಆರು. ಈ ಸಿಂಹಾಸನದ ಮೇಲೆ ಕೂಡುವ ಅಧಿಕಾರ ನನಗೆ ಇದೆ.
ಏ ನಿಲ್ಲು ನಿಲ್ಲು, ನಿನ್ಗಿಂತ ನಾನೇ ದೊಡ್ಡವಳು. ನನ್ನ ಹೆಸರು ಸ್ನೇಹ. ನನ್ನ ನನ್ನ ಸಂಖ್ಯೆ ಏಳು. ಕಾಮನಬಿಲ್ಲಿನಲ್ಲಿ ಏಳು ಬಣ್ಣ, ಕನ್ನಡದ ದೀರ್ಘ ಸ್ವರಗಳು ಏಳು, ಸಂಗೀತದ ಸ್ವರಗಳು ಏಳು, ತರಗತಿಯಲ್ಲಿ ಅವಧಿಗಳು ಏಳು. ಆದ್ದರಿಂದ ಈ ಸಿಂಹಾಸನ ನನಗೆ ಕೂಡಲು ಅವಕಾಶವಿದೆ.
ಏ ನಿಲ್ಲು ನಿಲ್ಲು, ನಾನು ನಿನಗಿಂತ ದೊಡ್ಡವಳು. ನನ್ನ ಹೆಸರು ಅಮೃತ. ನನ್ನ ಸಂಖ್ಯೆ ಎಂಟು. ದಿಕ್ಕುಗಳು ಎಂಟು, ಗ್ರಹಗಳು ಎಂಟು, ಅಷ್ಟಾಭುಜ ಆಕೃತಿಯಲ್ಲಿ ಬಾಹುಗಳು ಎಂಟು, ಕೋನಗಳು ಎಂಟು. ಆದ್ದರಿಂದ ಈ ಸಿಂಹಾಸನ ನನಗೆ ಬೇಕು.
ನಿಲ್ಲು ನಿಲ್ಲು, ನಿನಗಿಂತ ನಾನು ದೊಡ್ಡವಳು. ನನ್ನ ಹೆಸರು ಭಾಗ್ಯಶ್ರೀ. ನನ್ನ ಸಂಖ್ಯೆ ಒಂಬತ್ತು. ಸಿರಿಧಾನ್ಯಗಳು ಒಂಬತ್ತು, ನವಗ್ರಹಗಳು ಒಂಬತ್ತು, ಕನ್ನಡ ವರ್ಗೀಯ ವ್ಯಂಜನಗಳು ಒಂಬತ್ತು. ತಾಯಿ ತಾಯಿಯ ಹೊಟ್ಟೆಯಲ್ಲಿ ಮಗು ಒಂಬತ್ತು ತಿಂಗಳು ಇರುತ್ತದೆ. ಆದ್ದರಿಂದ ಈ ಸಿಂಹಾಸನ ಈ ಸಿಂಹಾಸನದ ಅಧಿಪತಿ ನಾನೇ. ಈ ಸಿಂಹಾಸನ ನನಗೆ ಬೇಕು.
ನಿಲ್ಲು, ನಾನು ಸೊನ್ನೆ ಮಹಾರಾಜ.
ಹೌದಾ? ನಾವು ಅಂಕಿಗಳು, ನಮಗೆ ಬೆಲೆ ಇದೆ. ನಿನಗೇನು ಬೆಲೆ ಇದೆ?
ಓಹೋ, ಹಾಗಾದರೆ ನೋಡೋಣ. ಈ ಎರಡು ಕೈಗಳನ್ನು ನೋಡಿ. ಒಂದು ಕೈಯಲ್ಲಿ ವಸ್ತು ಇದೆ, ಇನ್ನೊಂದು ಕೈಯಲ್ಲಿ ವಸ್ತು ಇಲ್ಲ. ಹಾಗಾದರೆ ಸೊನ್ನೆ ಎಂದರ್ಥ. ಏ ವಸ್ತು, ಬಾಯಿಲಿ ನನ್ನ ಪಕ್ಕದಲ್ಲಿ ನಿಂತುಕೋ. ನಾವು ಈಗ ಒಂದು ಸೊನ್ನೆ ಒಂದು ಸಂಖ್ಯೆ ಆಗಿದ್ದೇವೆ, ಅದನ್ನು ಓದಿ ನೋಡೋಣ. ಹಾಗಾದರೆ ಈ ಸಿಂಹಾಸನದ ಮಹಾರಾಜ ನಾನೇ, ನಾನೇ ಸಿಂಹಾಸನದ ಅಧಿಪತಿ. ನೀವೆಲ್ಲರೂ ನನಗೆ ಶರಣಾಗಬೇಕು.
ನೀವೆಲ್ಲ ಜಗಳ ಆಡುವುದನ್ನು ನಾನು ಕೇಳಿಸಿಕೊಂಡಿದ್ದೇನೆ. ನಿಮ್ಮಲ್ಲಿ ನೀವು ಜಗಳ ಆಡುವುದು ಸೂಕ್ತವಲ್ಲ. ಗಣಿತ ಲೋಕದಲ್ಲಿ ಎಲ್ಲರೂ ಸಮಾನರು. ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ. ಗಣಿತ ಲೋಕ ಗಣಿತ ಲೋಕಕ್ಕೆ ಜಯವಾಗಲಿ.